ಹರೇ ಕೃಷ್ಣ, ಎಲ್ಲರೂ ಕೂಡ ನಮಸ್ಕಾರ. ಇವತ್ತಿನ ಈ ಸಂಚಿಕೆಯಲ್ಲಿ ನಾವು ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ವಿಸ್ತಾರವಾದ ಜ್ಯೋತಿಷ್ಯ ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋಣ. ಈ ಪುಸ್ತಕ ಯಾವುದು, ಈ ಪುಸ್ತಕದ ಒಳಗಡೆ ಏನೆಲ್ಲ ವಿಷಯಗಳಿದೆ ಅಂತ ನಾವು ತಿಳ್ಕೊಳ್ತಾ ಹೋಗೋಣ. ಯಾರೆಲ್ಲ ಇನ್ನೂ ಆದ್ಯ ಪುಸ್ತಕ ಭಂಡಾರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಂಡಿಲ್ಲ, ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಇದರಲ್ಲಿ ನಿಮಗೆ ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ವಿಶಿಷ್ಟವಾದ ಪುಸ್ತಕಗಳ ಸಂಕ್ಷಿಪ್ತ ಮಾಹಿತಿಯ ವಿಡಿಯೋಸ್ಗಳು ಸಿಗ್ತಾ ಇರುತ್ತೆ. ಇವತ್ತು ನಾವು ಈ ಆದ್ಯ ಪುಸ್ತಕ ಭಂಡಾರದಲ್ಲಿ ತಿಳ್ಕೊಳ್ಳೋದಕ್ಕೆ ಹೋಗ್ತಾ ಇರುವಂತಹ ಈ ವಿಶೇಷವಾದ ಪುಸ್ತಕ ಜ್ಯೋತಿಷ್ಯ ರತ್ನಮಾಲಾ ಅಂತ ಹೇಳ್ಬಿಟ್ಟು ಈ ವಿಶೇಷವಾದ ಜ್ಯೋತಿಷ್ಯದ ಪುಸ್ತಕದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಈ ಪುಸ್ತಕದ ಒಂದು ಮುಖ್ಯವಾಗಿ ಲೇಖಕರು ಯಾರು ಅಂತಂದ್ರೆ ಶ್ರೀನಿವಾಸ ಮೂರ್ತಿ ಕಣಗಲ್ ಎಸ್ ಅಂತ ಹೇಳಿ ಇದರ ಒಂದು ಲೇಖಕರಾಗಿದ್ದಾರೆ. ಈ ಪುಸ್ತಕದ ಒಂದು ಪರಿವಿಡಿಲಿ ಏನಿದೆ ವಿಷಯಗಳಂತ ನಾವೀಗ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಈ ಪುಸ್ತಕದ ಪುಟಗಳ ಸಂಖ್ಯೆ ಎಷ್ಟು ಅಂತ ನಾವೀಗ ನೋಡೋಣ. ಈ ಪುಸ್ತಕದಲ್ಲಿ ನಮಗೆ ಐದುನೂರ ಹನ್ನೊಂದು ಪುಟಗಳನ್ನು ಈ ಪುಸ್ತಕ ಒಳಗೊಂಡಿದೆ. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ಐದುನೂರ ಹನ್ನೊಂದು ಪುಟಗಳನ್ನು ಒಳಗೊಂಡಿರುವಂತಹ ವಿಸ್ತಾರವಾದ ಪುಸ್ತಕ ಇದಾಗಿದೆ. ಈಗ ನಾವು ಈ ಪುಸ್ತಕದ ಒಂದು ಪರಿವಿಡಿಯನ್ನ ನೋಡೋಣ. ಹಾಗೆಯೇ ಈ ಪುಸ್ತಕದ ಒಂದು ಸೈಜ್ ಎಷ್ಟು ಅಂತಂದ್ರೆ ಒನ್ ಬೈ ಫೋರ್ ಕ್ರೌನ್ ಅಂತ ಹೇಳ್ಬಿಟ್ಟು ಇದರ ಒಂದು ಸೈಜ್ ಆಗಿದೆ. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ಇಷ್ಟು ಒಂದು ಸೈಜ್ನ ಪುಸ್ತಕ ಆಗಿದೆ ಇದು. ಇದರ ಒಳಗಡೆ ಇರುವಂತಹ ವಿಷಯಗಳ ಬಗ್ಗೆ ನಾವೀಗ ತಿಳ್ಕೊಳ್ಳೋಣ. ಈ ಪುಸ್ತಕ ಒಟ್ಟು ಇಪ್ಪತ್ತೇಳು ಅಧ್ಯಾಯಗಳನ್ನು ಒಳಗೊಂಡಿದೆ. ಈ ಪರಿವಿಡಿಯಲ್ಲಿ ನಾವೀಗ ನೋಡ್ತಾ ಹೋದ್ರೆ ಇದರಲ್ಲಿ ಏನು ವಿಷಯಗಳು ಬರುತ್ತೆ ಅಂತಂದ್ರೆ ಜ್ಯೋತಿಷ್ಯ ಶಾಸ್ತ್ರ ವಿಚಾರ, ರಾಶಿ ಲಕ್ಷಣಗಳು, ಯೋಗಗಳು, ಆಯನ, ಜಾತಕ ರಚನೆ, ಉಪಗ್ರಹಗಳು, ಸೂತಿಕ ಗೃಹ ಲಕ್ಷಣಗಳು, ಮಾರಕ ಗ್ರಹಗಳು, ರೋಗೋತ್ಪತ್ತಿ ನಿರ್ಣಯ, ಮೃತ್ಯು ಮೂಲ ಮತ್ತು ಕಾರಣ, ಬಾಲಾರಿಷ್ಟ ವಿಚಾರ, ಆಯುರ್ದಾಯ ನಿರ್ಣಯ, ಅಷ್ಟಕ ವರ್ಗ ವಿಚಾರ, ಈ ರೀತಿಯಾಗಿ ಇನ್ನೂ ಹಲವಾರು ವಿಷಯಗಳನ್ನು ಈ ಪುಸ್ತಕ ಒಳಗೊಂಡಿದೆ. ಈಗ ನಾನು ಏನು ಓದ್ತಾ ಇದ್ದೀನಲ್ಲ ಈ ಪರಿವಿಡಿ ಒಳಗಡೆ, ಈ ವಿಚಾರವನ್ನು ತುಂಬಾನೇ ವಿಸ್ತಾರವಾಗಿ ಈ ಪುಸ್ತಕದ ಒಳಗಡೆ ನೀಡಲಾಗಿದೆ. ಹಾಗೆಯೇ ಈ ಒಂದು ಅಧ್ಯಾಯ ಒಂದು ಅಂತಂದ್ರೆ ಜ್ಯೋತಿಷ್ಯ ಶಾಸ್ತ್ರ ವಿಚಾರ ಅಂತ ಏನು ನಾನು ಪರಿವಿಡಿಲಿ ಓದಿದ್ನಲ್ಲ, ಅದು ನಿಮಗೆ ಇಲ್ಲಿ ಡಿಸ್ಪ್ಲೇ ಮೇಲೆ ಕಾಣಿಸ್ತಾ ಇರ್ಬೋದು. ಅದರ ಒಂದು ಎಕ್ಸ್ಪ್ಲನೇಷನ್ನ ಯಾವ ರೀತಿಯಾಗಿ ಈ ಪುಸ್ತಕದ ಒಳಗಡೆ ನೀಡಲಾಗಿದೆ ಅಂತ. ಈ ರೀತಿಯಾಗಿ ಈ ರಾಶಿಯ ಲಕ್ಷಣಗಳು ಏನು ಅನ್ನೋದನ್ನು ಸ್ಪಷ್ಟವಾಗಿ ಈ ಪುಸ್ತಕ ಹಲವಾರು ಪುಟಗಳಲ್ಲಿ ನಮಗೆ ತಿಳಿಸುತ್ತೆ. ಈ ಪುಸ್ತಕ ಏನಿದೆ, ಈ ಜ್ಯೋತಿಷ್ಯ ರತ್ನಮಾಲ ಅನ್ನುವಂತಹ ವಿಶೇಷವಾದ ಪುಸ್ತಕವನ್ನು ಹಲವಾರು ಜನ ಈಗಾಗಲೇ ನೀವು ಹುಡುಕ್ತಾ ಇದ್ದೀರಾ. ಸೊ ಯಾರೆಲ್ಲ ತಗೊಳ್ಬೇಕಂತ ಇದ್ರೆ ಇಲ್ಲಿ ಕೆಳಗಡೆ ಇರುವಂತಹ ಈ ಸಂಖ್ಯೆಗೆ ಒಂದು ವಾಟ್ಸಪ್ನ ಮಾಡಿ ಈ ಪುಸ್ತಕವನ್ನು ನೀವು ಪಡ್ಕೊಳ್ಬೋದು. ವಾಟ್ಸಪ್ನ ಮಾಡಿದ ತಕ್ಷಣ ನೀವು ಅದಕ್ಕೆ ನಿಮಗೆ ಒಂದು ಪೇಮೆಂಟ್ ಡೀಟೇಲ್ಸನ್ನು ಕಳಿಸ್ಕೊಡ್ಲಾಗುತ್ತೆ. ಅದಕ್ಕೆ ನೀವು ಪೇಮೆಂಟ್ನ ಮಾಡಿ ಸ್ಕ್ರೀನ್ಶಾಟ್ ಮಾಡಿ ನಿಮ್ಮ ವಿಳಾಸವನ್ನು ಕಳಿಸ್ಕೊಟ್ರೆ ಸಾಕು, ಈ ಪುಸ್ತಕವನ್ನು ನಿಮ್ಮ ವಿಳಾಸಕ್ಕೆ ಪೋಸ್ಟ್ ಮಾಡಲಾಗುತ್ತೆ. ಹಾಗೆಯೇ ಈ ಪುಸ್ತಕದ ಒಂದು ಬೆಲೆ ಎಷ್ಟು ಅಂತ ನಾವೀಗ ನೋಡೋದಾದ್ರೆ ಈ ಪುಸ್ತಕದ ಬೆಲೆ ಎಂಟುನೂರು ರೂಪಾಯಿ ಆಗುತ್ತೆ. ಯಾಕಂದರೆ ತುಂಬಾ ವಿಸ್ತಾರವಾಗಿರುವಂತಹ ಪುಸ್ತಕ, ಜೊತೆಗೆ ತುಂಬಾ ವಿಶೇಷವಾದ ಮಾಹಿತಿಗಳನ್ನು ಈ ಪುಸ್ತಕ ಒಳಗೊಂಡಿದೆ. ಹಾಗಾಗಿ ಪುಸ್ತಕದ ಬೆಲೆ ಎಂಟುನೂರು ರೂಪಾಯಿ ಆಗುತ್ತೆ. ಮತ್ತು ಪೋಸ್ಟಲ್ ಚಾರ್ಜ್ ಏನಿದೆ ಅದು ಎಕ್ಸ್ಟ್ರಾ ಇರುತ್ತೆ. ಸೊ ಹಾಗಾದ್ರೆ ಮತ್ತೆ ಯಾಕೆ ತಡ, ಯಾರಿಗೆಲ್ಲ ಈ ಪುಸ್ತಕ ಬೇಕೋ ಈ ಸಂಖ್ಯೆಗೆ ನೀವು ಒಂದು ವಾಟ್ಸಪ್ನ ಮಾಡಿ ಈ ಪುಸ್ತಕವನ್ನು ಪಡ್ಕೊಳ್ಬಹುದು. ನಮಸ್ಕಾರ.